ಇವತ್ತು ಶ್ರೀರಂಗಪಟ್ಟಣ ಟೌನ್ನಲ್ಲಿ ಹನುಮಮಾಲಾ ಸಂಕೀರ್ತನ ಯಾತ್ರೆ ನಿಮಿಷಾಂಬ ದೇವಸ್ಥಾನದಿಂದ ಪ್ರಾರಂಭವಾಗಿ ಗಂಜಾಂ ಮುಖಾಂತರ ಶ್ರೀರಂಗಪಟ್ಟಣ ಟೌನ್ದ ಬಸ್ ಸ್ಟ್ಯಾಂಡ್ ಹತ್ತಿರ ಹಾದು ಕೋಟೆ ಬಾಗಿಲ ಮುಖಾಂತರ ಪೇಟೆ ಬೀದಿ, ಅಲ್ಲಿಂದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೊನೆಗೊಳ್ಳುತ್ತದೆ. ಈ ಒಂದು ರೂಟ್ ಇರ್ಬೋದು ಮತ್ತು ವಿಶೇಷವಾಗಿ ಶ್ರೀರಂಗಪಟ್ಟಣ ಟೌನ್ನಲ್ಲಿ ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶ ಇದೆ ಆ ಎಲ್ಲ ಪ್ರದೇಶಗಳನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ಶಾಂತಿಯುತವಾಗಿ ಮೆರವಣಿಗೆ ಹೋಗಲಿಕ್ಕೆ ಮತ್ತು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಸಾಕಷ್ಟು ಬಾರಿ ಮೀಟಿಂಗ್ಗಳನ್ನು ಮಾಡಿದ್ದೀವಿ, ಶಾಂತಿ ಸಭೆಯನ್ನು ಮಾಡಿದ್ದೀವಿ ಮತ್ತು ಆಯೋಜಕರಿಗೆ ಕರೆದು ಮಾತಾಡಿದ್ದೀವಿ. ಅದರ ಜೊತೆಗೆ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ನಮ್ಮ Mandya ಜಿಲ್ಲೆ ಇರ್ಬೋದು, ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಈಗಾಗಲೇ ನಾವು ನಿಯೋಜಿಸಿದ್ದೀವಿ. ಈ ಒಂದು ಬಂದೋಬಸ್ತಿಗೆ ಮಾನ್ಯ D I G southern range Mysuru ರವರ ಒಂದು ನೇತೃತ್ವದಲ್ಲಿ ಒಟ್ಟು ಮೂರು ಜನ ಎಸ್ ಪಿರವರು, ಮೂರು ಜನ ಅಡಿಷ್ನಲ್ ಎಸ್ ಪಿರವರು, ಹತ್ತು ಜನ ಡಿ ವೈ ಎಸ್ ಪಿಗಳು, ಮೂವತ್ತು ಜನ ಇನ್ಸ್ಪೆಕ್ಟರ್ ರ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ಒಟ್ಟು ಸಾವಿರದ ನೂರು ಜನದಷ್ಟು ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜಿಸಿದ್ದೀವಿ. ಅದರ ಜೊತೆಗೆ ಮುನ್ನೂರು ಸಂಖ್ಯೆಯ ಹೋಮ್ಗಾರ್ಡ್ಗಳನ್ನು, ಹತ್ತು ಕೆ ಎಸ್ ಆರ್ ಪಿಗಳು, ಎಂಟು ಡಿ ಆರ್ಗಳು ಈ ಒಂದು ಬಂದೋಬಸ್ತ್ ಕರ್ತವ್ಯದಲ್ಲಿ ಇಷ್ಟು ಅಧಿಕಾರಿ ಸಿಬ್ಬಂದಿಯವರು ಇರ್ತಾರೆ. ಇದರ ಜೊತೆಗೆ ಎಲ್ಲಿ ಸೂಕ್ಷ್ಮ ಪ್ರದೇಶಗಳಿದೆ ಅಂಥ ಪ್ರದೇಶಗಳನ್ನ ನಾವೆಲ್ಲ ಗುರುತಿಸಿ ಒಟ್ಟು ನೂರ ಹತ್ತು ಕಡೆ ಸಿ ಸಿ ಟಿ ವಿಗಳನ್ನು ನಾವು ಈಗಾಗಲೇ ಅಳವಡಿಸಿದ್ದೀವಿ. ಇಪ್ಪತ್ತು ವಿಡಿಯೋ ಕ್ಯಾಮ್ರಾಗಳ ಮೂಲಕ ಏನು ಪ್ರೊಸೆಷನ್ ಇರ್ಬೋದು ಮತ್ತು ಬೇರೆ ಘಟನಾವಳಿಗಳನ್ನು ಚಿತ್ರೀಕರಣಗೊಳಿಸಲಿಕ್ಕೆ ಇಪ್ಪತ್ತು ಸಂಖ್ಯೆಯ ಕ್ಯಾಮ್ರಾಗಳನ್ನು ಸಹಿತ ನಾವು ನಿಯೋಜಿಸಿದ್ದೀವಿ ಮತ್ತು ನಾಲ್ಕು ಡ್ರೋನ್ ಕ್ಯಾಮ್ರಾಗಳನ್ನು ಸಹಿತ ಈ ಒಂದು ಬಂದೋಬಸ್ತ್ ಕರ್ತವ್ಯದಲ್ಲಿ ನಾವು ಹಾಕ್ಕೊಂಡಿದ್ದೀವಿ.